ಮಲೆನಾಡು ಭಾಗದಲ್ಲಿ ಅತಿವೃಷ್ಟಿಯಿಂದ ಮನೆ ಕಳೆದುಕೊಂಡಿರುವವರಿಗೆ ಆಯಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾಳಜಿ ಕೇಂದ್ರವನ್ನು ನಿರ್ಮಾಣ ಮಾಡಿದ್ದು, ಮನೆ ಕಳೆದುಕೊಂಡಿರುವವರು ಪಿಡಿಒ ಮತ್ತು ವಿಲೇಜ್ ಅಕೌಂಟೆಂಟ್ ಅವರ ಗಮನಕ್ಕೆ ತಂದು ಕಾಳಜಿ ಕೇಂದ್ರಕ್ಕೆ ಹೋಗಿ ಆಶ್ರಯ ಪಡೆಯಬಹುದು ಎಂದು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನ ಅವರು ತಿಳಿಸಿದರು.
ರೋಡ್ಗಳ ಒಂದು ಡ್ಯಾಮೇಜಸ್ ಇದೆಲ್ಲ ಜಾಸ್ತಿ ಆಗ್ತಾ ಇದೆ. ಸೊ ನಾವು ಸಾರ್ವಜನಿಕರಲ್ಲಿ ಜಿಲ್ಲಾ ಪಂಚಾಯತ್ ವತಿಯಿಂದ ಏನು ಕೋರ್ಕೊಳ್ತಾ ಇದ್ದೀವಿ ಅಂದರೆ, ತಾವು ಇರುವಂತಹ ಮನೆಗಳಲ್ಲಿ ಅದಕ್ಕೆ ಏನಾದರೂ ಹಾನಿ ಆಗಿದ್ದರೆ, ಈಗ ಆಗಲೇ ನಮ್ಮ ರೆವೆನ್ಯೂ ಕಂದಾಯ ಇಲಾಖೆಯಿಂದ ತಮ್ಮನ್ನು ಬಂದು ಭೇಟಿ ಮಾಡಿರ್ತಾರೆ ಹಾಗೂ ತಮಗೆ ಏನು ಡೀಟೇಲ್ಸ್ ತಗೊಳ್ಬೇಕು ರಿಲೀಫ್ ಕೊಡಿಸೋದಕ್ಕೆ, ಅದನ್ನು ಎನಿವೇಸ್ ಮಾಡ್ತಾರೆ. ಬಟ್ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ, ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲೂ ನಾವು ಕಾಳಜಿ ಕೇಂದ್ರವನ್ನು ತೆರೆದಿದ್ದೀವಿ. ಸೊ ತಾವು ಆ ಕುಸಿದಿರುವಂಥ ಮನೆಯಲ್ಲಿರೋದಾಗಲಿ ಅಥವಾ ಸೋರ್ತಾ ಇರೋ ಮನೆಯಲ್ಲಿ ಇರೋ ಅವಶ್ಯಕತೆ ಇಲ್ಲ. ತಾವೆಲ್ಲರೂ ಕಾಳಜಿ ಕೇಂದ್ರದಲ್ಲಿ ಬರಬಹುದು, ಅಲ್ಲಿನೇ ಇರಬಹುದು. ಇದು ಒಂದು ರಿಕ್ವೆಸ್ಟ್. ಕೆಲವು ಲೊಕೇಶನಲ್ಲಿ ಏನಾಗಿದೆ, ಗುಡ್ಡದ ಮೇಲೆ ಮನೆಗಳಿದ್ದಾವೆ, ಅದು ಕುಸಿಯುವಂಥ ಪಾಸಿಬಿಲಿಟೀಸ್ ಇರ್ತವೆ. ಅದನ್ನು ಪ್ರಿವೆಂಟಿವ್ ಆಗಿ ತಮಗೆ ಅನಿಸಿದ್ರೆ, ಇದು ಯಾಕೋ ಮಳೆ ಜಾಸ್ತಿ ಬಂದರೆ ಜಾರ್ಕೊಳ್ಳೋ ಹಾಗಿದೆ ಅಂತ ಅನಿಸಿದ್ರೆ, ತಾವು ದಯವಿಟ್ಟು ನಮ್ಮ ಲೋಕಲ್ ಅಥಾರಿಟೀಸ್ PDO ಮತ್ತು VA ಅವರ ಗಮನಕ್ಕೆ ತಂದು ನೀವು ಈ ಕಾಳಜಿ ಕೇಂದ್ರದಲ್ಲಿ ಶಿಫ್ಟ್ ಆಗಬಹುದು. ಜನರಿಗೆ ತುಂಬ ತೊಂದರೆ ಆಗ್ತಾ ಇರೋದು ಎಲೆಕ್ಟ್ರಿಸಿಟಿ ಪೋಲ್ಗಳು ಏನು ಬೀಳ್ತಾ ಇದ್ದಾವೆ, ತುಂಬ ಗಾಳಿ ಬರ್ತಾ ಇರೋದ್ರಿಂದ ಪೋಲ್ಗಳು ಬೀಳ್ತಾ ಇದ್ದಾವೆ. ಇದನ್ನು ರಿಸ್ಟೋರೇಷನ್ ಮಾಡೋದಕ್ಕೆ ಮೆಸ್ಕಾಂ ವತಿಯಿಂದ ಹಾಗೂ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ವತಿಯಿಂದ ಎಲ್ಲ ಒಂದು ಎಫರ್ಟ್ಸ್ನ ಹಾಕ್ತಾ ಇದ್ದೀವಿ. ಆದ್ರೂ ಸಹ if there is any inconvenience, we will try our best. ತಾವು ದಯವಿಟ್ಟು ಇದನ್ನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಬೇಕು ಅಂತ ನಿಮ್ಮಲ್ಲಿ ಒಂದು ವಿನಂತಿಸ್ತಾ ಇದ್ದೀವಿ ನಾವೆಲ್ಲರೂ.
ಜಿಲ್ಲಾ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಮಾತನಾಡಿದ ಅವರು, ಈ ಬಾರಿ ವಾಡಿಕೆಗಿಂತ ಹೆಚ್ಚು ಮಳೆ ಜೊತೆಗೆ ಬಿರುಗಾಳಿ ಸಹಿತ ಮಳೆಯಿಂದ ಮಲೆನಾಡು ಭಾಗದಲ್ಲಿ ಗುಡ್ಡ ಕುಸಿತ ಮತ್ತು ವಿದ್ಯುತ್ ಕಂಬಗಳ ಮೇಲೆ ಮರಬಿದ್ದು ವಿದ್ಯುತ್ ಕಡಿತವಾಗಿದ್ದು, ವಿದ್ಯುತ್ ಇಲಾಖೆ ನೌಕರರು ಹಗಲು ರಾತ್ರಿ ಎನ್ನದೇ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಹಾಗೂ ಈಗ ಎಲ್ಲ ಸ್ಕೂಲ್ಗಳಿಗೆ ಮತ್ತು ಅಂಗನವಾಡಿಗಳಿಗೆ ರಜಾ ಘೋಷಿಸಿದ್ದಾರೆ, ಯಾವ ಮಕ್ಕಳಿಗೂ ತೊಂದರೆ ಆಗಬಾರ್ದಂತ. ಈ ಸ್ಕೂಲ್ಗಳಲ್ಲೂ ಸಹ ತುಂಬ ರಿಪೇರಿ ಕಾಮಗಾರಿಗಳನ್ನ ತೊಗೊಂಡಿದ್ದೀವಿ. ಅಬೌಟ್ 900+ ಶಾಲೆಗಳನ್ನು ನಾವು ಸರಿ ಮಾಡಬೇಕು ಅಂತ ಒಂದು ಪ್ರಪೋಸಲ್ ಗೌರ್ಮೆಂಟ್ಗೆ ಕಳಿಸ್ತಾ ಇದ್ದೀವಿ. ಹಾಗೆ 150ರ ಮೇಲ್ಪಟ್ಟಂತಹ ಅಂಗನವಾಡಿ ಕೇಂದ್ರಗಳನ್ನು ಸರಿ ಮಾಡಬೇಕು ಅಂತ ನಾವು ಒಂದು ಪ್ರಪೋಸಲ್ ಕಳಿಸಿದ್ದೀವಿ. ಸಿಮಿಲರ್ಲಿ ರೋಡ್ಗಳು ಇರಬಹುದು, ಕಾಲ್ಸಂಕಗಳು ಇರಬಹುದು, ಬ್ರಿಡ್ಜ್ಗಳಿರ್ಬೋದು, ಇದೆಲ್ಲ ಮಳೆಯಿಂದ ಈ ಕೋಡಿ ತುಂಬಿ ಹರಿಯೋದ್ರಿಂದ ಏನು ಹಾನಿಯಾಗಿದೆ, ಇದೆಲ್ಲನೂ ಇಮ್ಮಿಡಿಯೇಟ್ ರಿಸ್ಟೋರೇಷನ್ ಮಾಡೋದಕ್ಕೆ ನಮ್ಮ ಜಿಲ್ಲಾಡಳಿತದಿಂದ ನಾವು We have taken the utmost care and ತಮಗೆ ಏನಾದರೂ ಸ್ಪೆಸಿಫಿಕಲಿ ಜನರಿಗೆ ಏನಾದರೂ ಇದ್ರ ಹೊರತಾಗಿ ಬೇರೆ ಏನಾದರೂ ತೊಂದರೆಗಳಿದ್ರೆ ದಯವಿಟ್ಟು ನಮಗೆ ತಿಳಿಸಿ, we will attend it immediately. ಹಾಗೂ ಡೆಂಗ್ಯೂ, ಮಳೆ ಏನಾಗುತ್ತೆ, ಮಳೆ ಬಂದರೆ ಅದು ಒಂದು ತೊಂದರೆ. ಮಳೆ ಬಂದು ಹೋದ ನಂತರ ನಿಂತ ನೀರಿಂದ ಡೆಂಗ್ಯೂ ಹರಡ್ತಾ ಇದೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಇಲಿ ಜ್ವರಗಳು ಬರಬಹುದು. ಇಲಿ ಜ್ವರ ಅಂದರೆ ಈಗ ಎಲ್ಲ ನೀರು ಮನೆ ಒಳಗಡೆ ನುಗ್ಗುತ್ತೆ, ಈ ಬಿಲಗಳನ್ನ ನುಗ್ಗುತ್ತೆ, ಅಲ್ಲಿಂದ ಬರುತ್ತೆ. ಸೊ ಅಲ್ಲಿರುವಂಥ ಈ ರಾಡೆಂಟ್ಸ್ ಇಂದ ಇಲಿ ಜ್ವರಗಳು ಬರೋ ಸಾಧ್ಯತೆಗಳಿರ್ತವೆ. ಸೊ ತಾವೆಲ್ಲರೂ ಶುದ್ಧ ನೀರು ಕುಡಿಬೇಕು. ಆದ್ದರಿಂದ ನೀರು ತಮಗೆ ಏನು ನೀರು ತಮ್ಮ ಮನೆ ಟ್ಯಾಪಲ್ಲೇ ಬರಬಹುದು ನೀರು, ಅಥವಾ ತಮ್ಮ ಬೋರ್ವೆಲ್ದೇ ಇರಬಹುದು, ತಮ್ಮ ಬಾವಿಗಳದ್ದೇ ಇರಬಹುದು. ದಯವಿಟ್ಟು ನೀರು ಕಾಯಿಸಿ ಕುಡಿಬೇಕು. ತರಕಾರಿಗಳನ್ನ ಕ್ಲೀನಾಗಿ ತೊಳೆದು ಅದನ್ನು ಬಿಸಿ ನೀರಿನಲ್ಲಿ ನೆನೆಸಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ತರಕಾರಿಗಳು, ಫ್ರೂಟ್ಸು, ವಾಟೆವರ್ ಅದನ್ನು ತಾವು ಸೇವನೆ ಮಾಡಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. Because of ಇಲಿ ಜ್ವರ ಆ್ಯಂಡ್ ಅದರ್ ಡಯೇರಿಯಾ, ವಾಂತಿ, ಭೇದಿ ಈ ಥರ ಒಂದು ಲಕ್ಷಣಗಳು ಕೆಲವು ಕಡೆ ಕಾಣ್ತಾ ಇದ್ದಾವೆ. ಅದರಿಂದ.